ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಜ್ಯೋತಿನಗರದ ಅಣ್ಣಮ್ಮದೇವಿ ದೇವಾಲಯದಲ್ಲಿ H.C.ಬಾಲಕೃಷ್ಣ ಅಭಿಮಾನಿ ಬಳಗದ ವತಿಯಿಂದ 144 ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳದ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮದ ಪುಣ್ಯ ಜಲವನ್ನು ಪೂಜೆಯನ್ನು ನಡೆಸಿ ಜ್ಯೋತಿನಗರದ ಪ್ರತಿ ಮನೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳೊಂದಿಗೆ ವಿತರಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ನಾಮಿನಿ ಸದಸ್ಯ ಆನಂದ್, ಮಾನವ ಹಕ್ಕು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯ ಮಾಗಡಿ ತಾಲೂಕು ಶಾಖೆಯ ಅಧ್ಯಕ್ಷ ಎಂಆರ್ ಮಂಜುನಾಥ್, ಅಯ್ಯಣ್ಣ, ಲವಕುಮಾರ್, ಶಾಸಕ H.C.ಬಾಲಕೃಷ್ಣ ಅವರ ಆಪ್ತ ಸಹಾಯಕ ಪ್ರಸಾದ್, ಅಣ್ಣಮ್ಮದೇವಿ ದೇವಾಲಯದ ಅರ್ಚಕ ರೇಣುಕಪ್ಪ, ಪುಟ್ಟಸ್ವಾಮಿ, ಚಂದ್ರಶೇಖರ್ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಅಣ್ಣಮ್ಮ ದೇವ್ಯಾಯ ನಮಃ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಹಸ್ತೆ ನಮಸ್ತೆ ಮಹಾಲಕ್ಷ್ಮಿ ನಮಸ್ಕೃತಾಯ ನಮಃ. ಸಂಪೂರ್ಣಮಯೇ ವಿಶ್ವವಿನೋದಿನಿ ಶಂಕರಿ ಶಾಂಭವಿ ನಾದಮಯೇ. ಓಂ ತಾಯಿ ಜಗನ್ಮಾತೆ.
ಇರ್ಲಿ, ಬರಲ್ಲ, ಮಾಡಿ ಇದಕ್ಕೆ ನಡೀತದೆ. ಅಣ್ಣವ್ರು ನಮಸ್ತೆ. ಇವತ್ತು ಮಾಗಡಿ ಪಟ್ಟಣದಲ್ಲಿರ್ತಕ್ಕಂಥ ಜ್ಯೋತಿನಗರದ ಅಣ್ಣಮ್ಮದೇವಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸಿ ಗಂಗಾಜಲ ವಿತರಣೆ ಮಾಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಇದರ ವಿಶೇಷ ಏನಂದರೆ, ಗಂಗಾ, ಯಮುನಾ, ಸರಸ್ವತಿ ತ್ರಿವೇಣಿ ಸಂಗಮಕ್ಕೆ ನಮ್ಮ ಸ್ನೇಹಿತರುಗಳು ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿ ಒಂದು ಪುಣ್ಯದ ಒಂದು ಕೆಲಸ ಮಾಡಿಕೊಂಡು ಮತ್ತು ನಮ್ಮ ಅಲ್ಲಿಂದ ಈ ಗಂಗಾಜಲವನ್ನು ತಗೊಂಬಂದು ಅಣ್ಣಮ್ಮನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಕೆಲವು ಹೋಗ್ದಲೇ ಇರ್ತಕ್ಕಂಥವರಿಗೆ ಪ್ರತಿಯೊಬ್ಬರಿಗೂ ಸ್ನಾನ ಮಾಡಿ ಒಳ್ಳೆಯದಾಗಲಿ ಊರಿಗೆಲ್ಲರಿಗೂ ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅಂಥೇಳಿ
ಎಲ್ರಿಗೂ ತಲುಪಿಸೋ ಕೆಲಸ ಮಾಡ್ತಿದ್ದೀವಿ.
ಈ ಗಂಗಾ ಜಲವನ್ನು ಪ್ರತಿ ಮನೆಗಳಿಗೆ ವಿತರಣೆ ಮಾಡೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಭಾಳ ಸಂತೋಷ. ಎಲ್ರಿಗೂ ಊರಿನ ಗ್ರಾಮಸ್ಥರು ಮತ್ತು ಊರಿನ ಜನತೆಗೆ ಭಕ್ತಾದಿಗಳಿಗೆಲ್ಲ ಒಳ್ಳೆಯದಾಗಲಿ ಅಂತ ಅವರು ಇದು ಮಾಡಿದ್ದಾರೆ.
ಒಳ್ಳೇದು,
ಅವರು ತಂದು ಕೊಟ್ಟಿರ್ತಕ್ಕಂಥವ್ರು ಎಲ್ರಿಗೂ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಾಳೆ ಮಹಾಶಿವರಾತ್ರಿ ಇರೋದ್ರಿಂದ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಒಂದು ಶುಭಾಶಯಗಳು.
ಎಲ್ರಿಗೂ ಮಹಾಶಿವರಾತ್ರಿ ಶುಭಾಶಯಗಳು. ಸದಣ ಹೇಳಿದ್ರೆ
ಮಾತಾಡು.
ಏನು ಈ 144 ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳದ ಗಂಗಾ, ಯಮುನಾ, ಸರಸ್ವತಿ ತ್ರಿವೇಣಿ ಸಂಗಮದ ಪವಿತ್ರ ಜಲವನ್ನು ತಗೊಂಬಂದು ನಮ್ಮ ಅಣ್ಣಮ್ಮ ದೇವಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ, ಸಾಮಾನ್ಯ ಜನಗಳು ಯಾರಿಗೂ ಹೋಗೋಕ್ಕಾಗೋದಿಲ್ಲ, ಅವರ ಮನೆಗಳಿಗೆ ತಲುಪಿಸೋವಂಥ, ಜ್ಯೋತಿನಗರದ ಎಲ್ಲ ಮನೆಗಳಿಗೂ ತಲುಪಿಸೋವಂಥ ಕೆಲಸ ಮಾಡ್ತಾಯಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಮಹಾಶಿವರಾತ್ರಿ ಶುಭಾಶಯಗಳು.
ಯಾವಾಗ ಹೋಗಿದ್ದು ಕುಂಭಮೇಳಕ್ಕೆ?
ಕುಂಭಮೇಳ ಒಂದು 3 ದಿನಗಳು ಮುಂಚೆ ಬಂದಿದ್ದು, ಒಂದು ವಾರಗಳ ಕಾಲ ಅಲ್ಲಿ ಹೋಗಿ ಕಾಶಿ ಕುಂಭಮೇಳ ಎಲ್ಲ ನೋಡ್ಕೊಂಡು ಬಂದಿದ್ದು. ಅಲ್ಲಿಂದ ಬರ್ಬೇಕಾದ್ರೆ ತಗೊಂಬಂದಿದ್ದು. ಅದನ್ನು ತಗೊಂಬಂದು ಎಲ್ರಿಗೂ ಹಂಚೋ ಕಾರ್ಯಕ್ರಮ ಥರ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಾಕಿ ಅದನ್ನು ಹಾಕ್ಕೊಂಡು ಮನೇಲಿ ಸ್ನಾನ ಮಾಡಿ ಅವ್ರಿಗೂ ಸ್ವಲ್ಪ ಪುಣ್ಯ ಬರಲಿ ಅನ್ನೋ ಅಂತ ಭಾವನೆಯಲ್ಲಿ ಎಲ್ರಿಗೂ ತಲುಪಿಸುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಕುಂಭಮೇಳದ ಅನುಭವ ಹೇಗಿತ್ತು ನೀವು ಪ್ರವಾಸದ್ದು?
ಕುಂಭಮೇಳದ ಅನುಭವ ತುಂಬ ಜನಗಳಿದ್ರು, ಆದರೂ ಶಿವನ ಆಶೀರ್ವಾದ, ಏನು ಸಮಸ್ಯೆ ಆಗದಲ್ಲೇ ಒಳ್ಳೆ ದರ್ಶನ, ಅಲ್ಲಿ ಒಂದು ಆಂಜನೇಯ ಸ್ವಾಮಿ ದರ್ಶನ ಆಯಿತು. ಅದನ್ನು ಮುಗಿಸ್ಕೊಂಡು ಒಳ್ಳೆ ಸ್ನಾನ ಮಾಡ್ಕೊಂಡು ಅಲ್ಲೇ ಏನು ಈ ನ್ಯೂಸ್ಗಳೆಲ್ಲ ಅಪಪ್ರಚಾರ ಮಾಡ್ತಿದ್ದಾರೆ, ಎಲ್ಲ ಮಲಿನ ಆಗ್ಬಿಟ್ಟಿದೆ, ಅದಾಗ್ಬಿಟ್ಟಿದೆ, ಇದಾಗ್ಬಿಟ್ಟಿದೆ, ಏನೂ ಆಗಿಲ್ಲ. ನಾವು ಹೋಗಿ ಸ್ನಾನ ಮಾಡ್ಕೊಂಬಂದು ಆರೋಗ್ಯವಾಗಿದ್ದೀವಿ, ಯಾವ ಮಲಿನನೂ ಆಗಿಲ್ಲ. ಗಂಗಾ, ಯಮುನಾ, ಸರಸ್ವತಿ ತುಂಬ ಪವಿತ್ರವಾಗಿದೆ. ಅದೇ ಪವಿತ್ರ ಜಲ ಅಂತಂದು ಎಲ್ರಿಗೂ ತಲುಪಿಸುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ.
ನಮ್ಮ 16ನೇ ವಾರ್ಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ.
ನಾಮಿನಿ ಕೌನ್ಸಿಲರಾದಂಥ ಆನಂದು ಮತ್ತು ಸ್ನೇಹಿತರೆಲ್ಲ ಪ್ರಯಾಗ್ರಾಜ್ಗೆ ಪ್ರವಾಸ ಹೋಗಿ ಎಲ್ಲ ಅಲ್ಲಿ ಪುಣ್ಯಸ್ನಾನ ಮಾಡಿ ಎಲ್ಲ ನಮ್ಮ ಜ್ಯೋತಿನಗರದ 16ನೇ ವಾರ್ಡಿನ ಜನತೆಗೆ ಎಲ್ಲ ತೀರ್ಥ ಹಂಚುತ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ.
ಈ ದಿನ ನಮ್ಮ ಭಕ್ತಾದಿಗಳಿಗೂ ಹಾಗೂ ಮಹಾಶಿವರಾತ್ರಿ ಪ್ರಯುಕ್ತ ನಮ್ಮ ಸ್ನೇಹಿತರಲ್ಲಿ ಹೋಗಿ ಗಂಗಾ, ಯಮುನಾ, ಸರಸ್ವತಿ ಆ ಜಲವನ್ನು ತಗೊಂಬಂದು ಇವತ್ತು ನಮ್ಮ ಅಣ್ಣಮ್ಮ ದೇವಸ್ಥಾನದ, ನಮ್ಮ ಜ್ಯೋತಿ ನಗರದ ಅಣ್ಣಮ್ಮ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರು ಪೂಜೆ ಮಾಡಿಸಿ ಎಲ್ಲ ಮನೆ ಮನೆಗೂ ಹೋಗಿ ಪ್ರತಿಯೊಬ್ಬರಿಗೂ ಭಕ್ತರುಗಳಿಗೆಲ್ಲ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟಿದ್ದು ಅವರು ಮನೆ ಮನೆಗೂ ಹೋಗಿ ಹಂಚ್ತಾ ಇದ್ದಾರೆ. ಇವತ್ತು ತುಂಬ ಸಂತೋಷವಾದ ದಿನ. ಇವತ್ತು ಮಹಾಶಿವರಾತ್ರಿ ಪ್ರಯುಕ್ತ ಆ ಶಿವನು ಎಲ್ಲರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.